ಆ ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೆಂಗಿದ್ರಪ್ಪ, ಆರಾಮಿದ್ರಿ ಅನ್ಕೊತೀನಿ. ಇವಾಗೇನಪ್ಪ ಅಂತಂದ್ರೆ ಒಂದು ಅಡಿಕೆ ತೋಟಕ್ಕೆ ಒಂದು ಡ್ರಿಪ್ ಮತ್ತು ಹನಿ ನೀರಾವರಿನ ಎರಡೂ ಮಾಡ್ತಾಯಿದ್ದೀವಿ. ಅದು ಯಾವ ಥರ ಮಾಡ್ತಾರೆ ಮತ್ತು ಹೆಂಗೆ ಹೆಂಗೆ ಮಾಡ್ತಾರೆ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ. ಬರ್ರಿ ಇವಾಗ ನೋಡ್ಕೊ ನೋಡ್ಕೊಂಬರೋಣ ರೀ. ಹಾಗೆ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋ ನಿಮ್ಗೊಂದು ಇಷ್ಟ ಆದರೆ ಮತ್ತು ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊತ ಇವಾಗ ಬರ್ರಿ ನೋಡೋಣ. ಅದು ಒಂದು ಒಂದು ಅಡಿಕೆ ತೋಟ, ಒಂದು ಚಂದವಾದ ಅಡಿಕೆ ತೋಟ ಐತಿ. ಅದು ಮೊದಲು ಒಂದು ಡ್ರಿಪ್ ಮಾಡಿದ್ರೆ ಆ ಡ್ರಿಪ್ ನೀರು ಸಾಕಾಗ್ಲಾರ್ದ ಮತ್ತು ಒಂದು ಮೈಕ್ರೋಜೆಟ್ ಸಿಸ್ಟಮ್ ಒಂದೊಂದು ಮಾಡಾಕತ್ತಾರೆ. ಈ ಆ ಥರ ಒಂದು ಮಾಡೋದ್ರಿಂದ ಒಂದು ಅಡಿಕೆ ತೋಟ ಒಂದು ನೀರು ಯಾವ ಥರ ಕಾಣಿಸ್ತತಿ ಮತ್ತು ತೋಟಕ್ಕೂ ಒಂದು ನೀರಿಂದ ಒಂದು ಅಭಾವ ಇತ್ತು. ಅದಕ್ಕೆ ಹೆಂಗೆ ಆ ತೋಟ ಹೆಂಗೆ ಆಗ್ತೈತಿ ನೀವು ಒಂದು ಮೈಕ್ರೋಜೆಟ್ ಮಾಡೋದ್ರಿಂದ ಅನ್ನೋದು ಒಂದು ಸಂಪೂರ್ಣವಾದ ಒಂದು ವಿವರನ ತಿಳಿಸ್ಕೊಡ್ತೀನಿ. ಬರ್ರಿ ಇವಾಗ ನೋಡ್ಕೊಂಬರೋಣ.
ಬನ್ನಿ ಸ್ನೇಹಿತರೆ, ಇವಾಗೇನಪ್ಪ ಅಂತಂದ್ರೆ ದಯವಿಟ್ಟು ಈ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿರಿ. ಯಾಕಂದರೆ ಈ ವಿಡಿಯೋ ಎಂಡ್ ಆಗುವವರೆಗೆ ನೋಡಿದರೆ ನಿಮಗೊಂದು ಆಶ್ಚರ್ಯ ಒಂದು ಐತಿ, ಮತ್ತು ಒಂದು ಇನ್ನೊಂದಪ್ಪ ಒಂದು ಒಂದು ಸರ್ಪ್ರೈಸ್ ಬೇರೆ ಒಂದು ಐತಿ. ಹೀಗಾಗಿ ವಿಡಿಯೋನ ಒಂದು ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಒಂದು ಅರ್ಥಪೂರ್ಣವಾದ ಒಂದು ವಿಡಿಯೋ ಐತಿ. ಯಾಕಂತಂದ್ರೆ ಈ ರೈತರಿಗೆ ಅಂತೇಳಿ ಒಂದು ವಿಡಿಯೋ ರೀ. ಮತ್ತು ಈಗ ಇದು ಯಾವುದೋ ಟೈಮ್ ಪಾಸ್ನವ್ರಿಗೆಲ್ಲ, ಟೈಮ್ ಪಾಸ್ ಮಾಡೋರು ಏನು ಅದಾರಲ್ಲ ಅವರು ಒಂದು ಮಜಾಕಿದ್ದವ್ರಿಗೆ ಅವರು ದಯವಿಟ್ಟು ಒಂದು ಸ್ಕ್ರಿಪ್ಟ್ ಮಾಡಿ ಹೋಗ್ಬಿಡ್ರಿ. ಯಾಕಂತಂದ್ರೆ ಈ ಥರ ಒಂದು ವಿಡಿಯೋಗಳು ನೋಡಬ್ಯಾಡ್ರಿ. ಯಾಕಂದರೆ ಇದು ಒಂದು ರೈತರಿಗೆ ಅನ್ನೋ ಕಾರಣಕ್ಕೆ ಮತ್ತು ಇದೊಂದು ವಿಡಿಯೋ ರೀ. ಹಿಂಗಾಗಿ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಿಂಗೆ ನೋಡಿರಿ, ಈಗ ಒಂದು ಟೆಕ್ಸ್ಮೋ ಕಂಪ್ನಿದು ಒಂದು ಪೈಪನ್ನು ಯೂಸ್ ಮಾಡ್ಕೊಳತ್ತೇವೆ ರೀ, ಹಾಕೊಳತ್ತೇವೆ ನಾವು. ಒಂದು I S I mark ಇರುವಂಥ ಟೆಕ್ಸ್ಮೋ ಪೈಪು ಒಂದು ಚಲೋ ಪೈಪ್ ರೀ. ಯಾಕಂದ್ರೆ ಕ್ವಾಲಿಟಿ ಒಂದು ತಾಳಿಕೆ ಬಾಳಿಕೆ ಏನೈತಲ್ಲ ಅದೊಂದು ಚಲೋ ಐತಿ ಪೈಪು. ಹಿಂಗಾಗಿ ಇದೊಂದು ಒಂದು ಯಾವುದು ಒಂದು ಎರಡು ಇಂಚು, ಒಂದೂವರೆ ಇಂಚು, ಒಂದು ಮುಕ್ಕಾಲು ಇಂಚು ಅಂತಂದ್ರೆ ಈ ಥರ ಒಂದು ಪೈಪ್ನೆಲ್ಲ ಹಾಕ್ಕೊಂಡು ಈಗ ಒಂದು ಕೆಲಸನ ಸ್ಟಾರ್ಟ್ ಮಾಡೇವ್ರಿ.
ಹ್ಞೂ ಇದ್ರದ
ಹಿಂಗಾಗಿ ಅದಕ್ಕೆ ಹೇಳಿದ್ದು ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ ಅಂತೇಳಿ. ಅಂದ್ರೆ ವಾಲ್ ಯಾವುದು ಥರ ವಾಲಪ್ಪ ಅಂತಂದ್ರೆ ಈಗ ಒಂದು ಇದು ಯಾವುದು ಅಂತಂದರೆ ಈ ಒಂದು ಜಟ್ಟಿಗೆ, ಅಂದರೆ ಮೈಕ್ರೋ ಜಟ್ಟಿಗೆ ಅನ್ನೋ ಒಂದು ವಾಲ್ ಹಾಕೊಳಕ್ಕೆ ಒಂದು ರೆಡಿ ಮಾಡತ್ತೀವಿ ರೀ.
ಹಾಂ ಹ್ಞೂ
ಈಗ ಒಂದು ಏನಪ್ಪ ಅಂತಂದರೆ ಇದೊಂದು ಮೈಕ್ರೋ ಜೆಟ್ಟು ಮತ್ತು ಇನ್ನೊಂದು ಯಾವುದಪ್ಪ ಅಂದ್ರೆ ವೈಟ್ ಪೈಪಿಂದ ಒಂದು ಮೈಕ್ರೋ ಜೆಟ್ಟು ಮತ್ತು ಲೆಟ್ರಲ್ ಪೈಪಿಂದ ಒಂದು ಮೈಕ್ರೋ ಜೆಟ್ಟು. ಇದು ಒಂದು ಎರಡು ಸಿಸ್ಟಮ್ಮು ಈ ತೋಟದೊಳಗೆ ಒಂದು ರೈತರು ಮಾಡ್ಸಾಕತ್ತಾರೆ. ಹೆಂಗಂತಂದ್ರೆ ಅವರಿಗೆ ಖರ್ಚು ಕಡಿಮೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಒಂದು ಲ್ಯಾಟ್ರಲ್ ಪೈಪನ್ನು ಹಾಕ್ಕೊಳಕತ್ತಾರೆ.
ಹ್ಞೂ
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಈ ಬಿಳಿ ಪೈಪು ಅಂದರೆ ಅರ್ಧ ಇಂಚಿನ ಪೈಪನ್ನು ಹಾಕ್ಕೊಳಕತ್ತಾರೆ.
ಮೇಯರ್
ಈಗ ನೋಡಿರಿ, ನಾವು ಒಂದು ವಾಲನ್ನು ಹಾಕ್ಕೊಳತ್ತೀವಿ.
ಮೇಯರ್ ರೊಕ್ಕ ರೀ ಎಲ್ಲಾನು ಬೇರೆ ಇರ್ತೈತೆ ರೀ.
ಈ ಥರ ಒಂದು ವಾಲನ್ನು ಎಲ್ಲ ಕಂಪ್ಲೀಟಾಗಿ ಒಂದು ಹಾಕ್ಕೊಂಡು ನೀಟಾಗಿ ಒಂದು ಸೆಟ್ ಮಾಡಿಕೊಂಡು ಈ ಥರ ಒಂದು ವಾಲ್ ಹಾಕ್ಕೊಳಕತ್ತೀವಿ ಈಗ.
ಮೇಯಕ್ಕೆ ಅವ್ರಿಗೆ ರೊಕ್ಕ ಇಲ್ದಂಗೆ ಆಗೈತೆ. ಮತ್ತು ಅದ್ರಾಗ ಇದನ್ನ ಇಟ್ಟು ಅಂತಂದ್ರೆ ಹ್ಞೂ ಆದರೂ ಮೊದ್ಲಿನ ಥರ ಇಲ್ಲ ಬಿಡ್ರಿ.
ಹೌದು.
ಹ್ಞೂ.
ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದರೆ ಈ ಬೇಸಿಗೆ ಟೈಮ್ ಇರೋದ್ರಿಂದ ಈ ಅಡಿಕೆ ತೋಟಕ್ಕೆ ನೀರು ಭಾಳ ಬೇಕು ರೀ.
ಏನು ಹೇಳ್ತೀನಲ್ಲ ಅದು. ಅಂತಂದು ಅಂದರೆ ಇವ್ರಿಗೆ ಅಮೌಂಟ್ ಜಾಸ್ತಿ ಆಕೈತಿ, ನಾವು ಚೀಟಿ ಹಾಕೋಕ್ಕಾಗಲ್ಲ.
ಅಂಥದಕ್ಕೆ ಈಗ ನೀರನ್ನು ಸ್ವಲ್ಪ ಸರಿಯಾದ ರೀತಿಯಾಗಿ ಒಂದು ಬಳಸ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿಂದು ಒಂದು ಸ್ವಲ್ಪ ದಿವ್ಸಕ್ಕೆ ನೀರು ಭಾಳ ಕಷ್ಟ ಆಕತ್ತೆ.
ಅದ್ರಾಗ ಹ್ಞೂ ನೋಡೋಣ. ಕೃಷ್ಣ ಏನಂದರೆ, ಇಲ್ಲ, ನಾವು ಎಲ್ಲಿಯಾದ್ರೂ ಮಾರ್ಚ್ ಟೈಮ್ ಮುಂದಿತ್ತ ನಾವು ಹೋಗಿದ್ವಿ ಮುಂದೆ.
ಯಾಕಂತಂದ್ರೆ ಈಗ ನೋಡಿರಿ, ಈ ಡ್ರಿಪ್ ಸಿಸ್ಟಮಿಂದ ಏನಾಕತ್ತಪ್ಪ ಅಂತಂದ್ರೆ ದೊಡ್ಡ ಅಡಿಕೆ ಗಿಡಕ್ಕೆ ಸ್ವಲ್ಪ ಕಷ್ಟ ಆಕತ್ರಿ.
ಹ್ಞೂ.
ಯಾಕಂತಂದರೆ ಈಗ ಆ ಬೇರೆ ಜಾಗ ಇರೋದೇನೈತಲ್ಲ, ಒಂದು ಗಿಡದಿಂದ ಇನ್ನೊಂದು ಗಿಡದವರೆಗೂ ಅದ್ರದ್ದು ಅಡಿಕೆ ಬೇರು ಹೋಗಿರ್ತೈತಿ.
ಮಾತ್ರ.
ಈ ಡ್ರಿಪ್ ನೀರು ಅದ್ರದ್ದು ಬಡ್ಡಿ ಹತ್ರ ಅದ್ರಾಗ ಏನಾಯ್ತಪ್ಪ ಅಂತಂದ್ರೆ ಒಂದು ಸರೌಂಡಿಂಗ್ ಒಂದರ ಒಂದು ಒಂದೂರಿಂದ ಎರಡು ಫೂಟು ಸ್ವಲ್ಪ ದೂರ ಹೋಗಿ ಇರ್ತೈತೆ.
ಆದ್ರೆ ಇವ್ರು ಎಸ್ಟಿಮೇಟ್ ಅಲ್ಲ, ಇವ್ರ ಎಸ್ಟಿಮೇಟ್ ತಕ್ಕ ಅವ್ರದ್ದು ಆಗೋದಿಲ್ಲ ರೀ ಈಗ. ಅಲ್ರಿ, ಕೊಡೋದಂತಂದ್ರೆ ಅವ್ರ ಪ್ಲ್ಯಾನ್ ಬೇರೆ ಐತಿ, ಇವ್ರ ಪ್ಲ್ಯಾನ್ ಬೇರೆ ಐತಿ.
ಅದು ಉಳಿದಿರೋ ಬೇರಿಗೆ ತಂಪು ಕೊಡೋಕೆ ಸಾಧ್ಯ ಆಗೋದಿಲ್ಲ ರೀ. ಯಾಕಂದ್ರೆ ಅದು ನೆಲ ಸ್ವಲ್ಪ ಕ್ರ್ಯಾಕ್ ಆಯ್ತಪ್ಪ ಅಂತಂದ್ರೆ ಆ ಕ್ರ್ಯಾಕ್ ಮುಖಾಂತರ ನೀರು ಏನಾಗೈತಿ, ಈ ಬಸಿಗಾಲುವೆ ಅಂತ ಏನು ಮಾಡಿರ್ತಾರಲ್ಲ ರೀ ರೈತರು, ಆ ಬಸಿಗಾಲುವೆ ಮುಖಾಂತರ ನೀರು ವೇಸ್ಟ್ ಆಗಿ ಹೋಗ್ಬಿಡ್ತೈತೆ ರೀ.
ಹ್ಞೂ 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 ಹ್ಞೂ
ಹಿಂಗಾಗಿ ಏನಪ್ಪ ಅಂತಂದ್ರೆ ಈ ಸಣ್ಣ ಗಿಡಕ್ಕೆ ಅಡ್ಡಿ ಇಲ್ಲ ರೀ ಯಾವುದು ಈ ಒಂದು ಡ್ರಿಪ್ ಸಿಸ್ಟಮ್. ಈ ದೊಡ್ಡದು ಅಡಿಕೆ ಗಿಡಕ್ಕೆ ಏನಾಯ್ತಪ್ಪ ಅಂತಂದ್ರೆ ಈ ಥರ ಒಂದು ತೋಟ ಸ್ವಲ್ಪ ಫುಲ್ ಕವರ್ ಇದ್ದರೆ ನಡೀತದೆ ರೀ.
ಇವಾಗ ಇವ್ರು ಏನ್ರ
ಈಗ ನೋಡಿರಿ, ಈ ಥರ ಒಂದನ್ನೆಲ್ಲ ನಾವು ಸಾಮಾನುಗಳನ್ನ ಹಾಕ್ಕೊಂಡಿರ್ತೀವಲ್ಲ, ಈ ಥರ ಒಂದು ಡ್ರಿಪ್ ತೋಟಕ್ಕೆ ಏನೈತಲ್ಲ, ಆ ಡ್ರಿಪ್ ನೀರು ಪೂರ್ತಿ ಒಂದು ಸಾಕಾಗ್ಲಾರ್ದೆ ಒಂದು ಮೈಕ್ರೋ ಜೆಟ್ ಸಿಸ್ಟಮ್ನ್ಯಾಗ ಈ ಒಂದು ರೈತರು ಈ ಥರ ಒಂದು ಸಿಸ್ಟಮ್ ಒಳಗೆ ಮಾಡಿಕೊಡ್ರಿ ನಮ್ಗೆ ಅಂಥೇಳಿ ಒಂದು ಈಗ ಅವ್ರಿಗೆ ನೋಡಿರಿ, ಈಗ ಕಾಣಿಸ್ತದೆ ಅನ್ಕೊತೀನಿ ನಾನು. ಅವ್ರದ್ದು ಅಡಿಕೆ ಗಿಡ ಹೆಂಗಾಗೈತೆ ಅಂತಂದರೆ ನೀರು ಸಾಕಾಗ್ಲಾರ್ದೆ ಅಡಿಕೆ ಗಿಡ ಎಲ್ಲ ಕೆಂಪಾಗಿ ಹೋಗೈತೆ ರೀ. ನೀರಿಗೇನು ಕಡಿಮೆ ಇಲ್ಲ ರೀ, ಮತ್ತು ರೈತ್ರದ್ದು ಬೋರ್ ನೀರಿಗೇನು ಕಡಿಮೆ ಇಲ್ಲ. ಆದ್ರೆ ಆ ಬೋರ್ ನೀರು ಏನೈತಲ್ಲ ಈ ಅಡಿಕೆ ಗಿಡಕ್ಕೆ ಸಾಕಾಗತ್ತಿಲ್ಲ ರೀ. ಅಂತಂದ್ರೆ ಈ ಡ್ರಿಪ್ ಸಿಸ್ಟಮ್ ಏನೈತಲ್ಲ ರೀ, ಆ ಉಳ್ದಿರೋ ಬೇರು ಫುಲ್ ಒಣಗಿರ್ತೈತಿ ನೋಡಿರಿ. ಇದೊಂದು ಲ್ಯಾಟ್ರಲ್ ಪೈಪ್ ಸಿಸ್ಟಮ್ ಇದು ಜೆಟ್. ಈ ಲ್ಯಾಟ್ರಲ್ ಪೈಪ್ ಜೊತೆಗೆ ಮತ್ತು ಒಂದು ಪಿ ಯು ಸಿ ಪೈಪ್ನು ಒಂದು ಜೆಟ್ ಮಾಡ್ಕೊಳತ್ತಾರೆ ಅವರು. ಅಂದ್ರೆ ಮೈಕ್ರೋ ಜೆಟ್. ಇದೊಂದು ಇದೊಂದು ಖರ್ಚು ಕಡಿಮೆ ಆಗನ್ನೋ ಕಾರಣಕ್ಕೋಸ್ಕರ ಒಂದು ಎರಡು ಎಕರೆ ಈ ಥರ ಒಂದು ಮೈಕ್ರೋ ಜೆಟ್ ಸಿಸ್ಟಮ್ ಈ ಥರ ಒಂದು ಮಾಡ್ಕೊತಾರೆ ಲ್ಯಾಟ್ರಲ್ ಪೈಪು. ಇನ್ನು ಉಳಿದಿರೋದೆಲ್ಲ ಪಿ ವಿ ಸಿ ಪೈಪಿಂದ ಒಂದು ಮೈಕ್ರೋ ಜೆಟ್ ಮಾಡ್ಕೊಳ್ಳೋದು. ಇದು ನೋಡಿರಿ, ಇವ್ರದ್ದು ಹಳೇದೊಂದು ಒಂದು ಯಾವುದು ಡ್ರಿಪ್ ಪೈಪ್ ಇದು. ಈ ಪೈಪನ್ನ ನೀರು ಸಾಕಾಗ್ಲಾರ್ದೆ ನಾವು ಈಗ ಮತ್ತೇನಪ್ಪ ಅಂತಂದರೆ ಈ ಥರ ಒಂದು ಮೈಕ್ರೋ ಜೆಟ್ಟನ್ನು ಮಾಡಿಸ್ಕೊಳತ್ತಾರೆ ಅವರು. ಈಗ ಅವ್ರು ದೊಡ್ಡ ಜೆಟ್ಟನ್ನು ಹಾಕೋಬೋದು, ಆದರೆ ಈಗ ಅವರು ಒಂದು ಮೈಕ್ರೋ ಜೆಟ್ ಸಿಸ್ಟಮ್ ಏನಪ್ಪ ಅಂತಂದ್ರೆ ಪೂರ್ತಿ ಒಂಥರ ಕೃತಕ ಮಳೆ ಆ ಥರ ಒಂದು ಸಿಸ್ಟಮ್ನಾಗ ಈ ಥರ ಒಂದು ಜಟ್ ರೆಡಿ ಮಾಡ್ಕೊಳತ್ತಾರ. ಈಗ ಒಂದು ನೋಡ್ರಿ, ಅದು ಈ ಮಳೆಗಾಲದಾಗ ಯಾವ ಥರ ಒಂದು ಇರ್ತೈತಲ್ಲ ಆ ಸಿಸ್ಟಮ್ನ್ಯಾಗ ಇದೊಂದು ಜೆಟ್ ಸಿಸ್ಟಮ್ ರೀ. ಇದು ಒಂಥರ ಕೃತಕ ಮಳೆ ಲೆಕ್ಕದಾಗ ಒಂದು ಥರ. ಈಗ ನೋಡ್ರಿ, ನಾವು ಇದೊಂದು ಜೆಟ್ ಮಾಡ್ಕೊಳಕ್ಕೆ ಈ ಥರ ಒಂದು ಪೈಪ್ನೆಲ್ಲ ಕಟ್ ಮಾಡಿಕೊಂಡು ಮೊದಲಿಗೆ ರೆಡಿ ಮಾಡ್ಕೋತಾರೆ. ಆ ನಂತರ ಒಂದು ಅವಕ್ಕೆ ಯಾವುದು ಒಂದು ಸೈಜನ್ನು ಕಟ್ ಮಾಡಿದಾದ್ಮೇಲೆ ಅದನ್ನ ಸರಿಯಾದ ರೀತಿಯಾಗಿ ಒಂದು ಗಮ್ ಹಾಕ್ಕೊಂಡು ಟೀ ಹಾಕ್ಕೊಂಡು ನಾವು ನಾವು ಇಲ್ಲೇ ಮೊದಲೇ ಸ್ಟಾಕ್ ಮಾಡಿ ಇಟ್ಕೊಂಡು ಆ ನಂತರ ನಾವು ಒಂದು ಜಟ್ಟಿಗೆ ರೆಡಿ ಮಾಡ್ಕೊಳ್ತೇವೆ ರೀ.
ಅಂದ್ರೆ ಈ ಪೈಪ್ ಸಾಲ್ತಾವ ಇವು ನೀರು? ಇವು ಹಾಂ ಅಲ್ಲ.
ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದ್ರೆ ರೈತರು ಒಂದು ಯಾವುದು ಒಂದು ಮಷಿನ್ ಆಗಲಿ ಅಥವಾ ಒಂದು ಟ್ರ್ಯಾಕ್ಟ್ರಿಂದ ಆಗಲಿ ಚಾ ಗಟ್ರ ಹೊಡಿಲಿಲ್ಲ. ಯಾಕಂತಂದ್ರೆ ಅಡಿಕೆ ಬೇರು ಕಟ್ಟಾಗ್ತಾವ ಅನ್ನೋ ಕಾರಣಕ್ಕೆ ಒಂದು ಹುಷಾರಾಗಿ ಒಂದು ಲೇಬರಿಂದ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದನ್ನು ಚಾನಲ್ ಒಂದು ರೆಡಿ ಮಾಡಿಕೊಂಡು ಅದನ್ನು ಒಂದು ಹಾಕಾಕತ್ತವ್ರು. ಯಾಕಂತಂದ್ರೆ ಅದು ಅತಿ ಕೆಳಗೆ ಡೀಪಾಗಿ ಹೋದ್ರೆ ಮತ್ತು ಅದೊಂದು ಬೇರು ಕಟ್ಟಾಕವು. ಮತ್ತು ಈಗ ಏನಪ್ಪ ಅಂತ ಒಂದು ಹಿಂಗಾರು ಬಿಡೋ ಟೈಮ್ ರೀ. ಈ ಹಿಂಗಾರು ಬಿಡೋ ಟೈಮ್ನಾಗ ಅವಕ್ಕೆ ಬೇರಿಗೆ ಆದರೂ ಏನಾದರೂ ಸ್ವಲ್ಪ ಧಕ್ಕೆ ಆತಪ್ಪ ಅಥವಾ ಏನಾದರೂ ಅದಕ್ಕೆ ಒಂದು ಸ್ವಲ್ಪ ನಂಜು ಆತಪ್ಪ ಅಂತಂದ್ರೆ ಅದೇನು ಅಡಿಕೆ ಏನು ಬಿಡ್ತೈತಲ್ಲ ಅದೆಲ್ಲ ಉದುರಿ ಹೋಕತ್ರಿ. ಹೀಗಾಗಿ ಅದೊಂದನ್ನು ಸರಿಯಾದ ಒಂದು ಮುಂದಾಲೋಚನೆ ಮಾಡಿಕೊಂಡವರು ಒಂದು ಲೇಬರಿಂದನ ಎಷ್ಟು ಬೇಕು ಅಷ್ಟು ಒಂದು ಇದು ರೆಡಿ ಮಾಡಿಕೊಂಡು ಇದೊಂದು ಹಾಕ್ಸಾಕತ್ತಾರೆ. ಈಗ ನೋಡಿರಿ, ನಾವೊಂದು ಸರಿಯಾದ ಒಂದು ರೀತಿಯ ಗಮ್ಮೆಲ್ಲ ಹಾಕ್ಕೊಂಡು ಅವನ್ನೆಲ್ಲ ಪೈಪೆಲ್ಲ ಜೋಡಿಸ್ಕೊಳ್ತೇವೆ ರೀ. ಯಾಕಂದ್ರೆ ಇದು ಒಂದು ಕೆಲಸನ ಸ್ವಲ್ಪ ಹುಷಾರಾಗಿಂದ ಇರ್ಬೇಕು. ಯಾಕಂದ್ರೆ ನೋಡಿರಿ, ಈ ಥರ ಒಂದನ್ನು ಮೈಕ್ರೋ ಜೆಟ್ಟಿಗೆ ಹಾಕಕ್ಕೆ ವಾಲ್ ಹಾಕಕ್ಕೆ ಒಂದನ್ನು ಟೀ ಎಲ್ಲ ರೆಡಿ ಮಾಡ್ಕೊಳತ್ತಾರೆ. ಅವನ್ನೆಲ್ಲ ಹಾಕೊಂಡಾದ್ಮೇಲೆ ಇವಾಗ ಒಂದು ಕೆಲಸ ಸ್ಟಾರ್ಟ್ ಮಾಡೋದು ಅಂತಂದರೆ ಈಗ ಏನಂದ್ರೆ ಒಂದು ಟೀ ಎಬ್ಬಿಸಿ ಒಂದು ವಾಲ್ ಹಾಕ್ಕೊಂಡು ಈ ಥರ ಒಂದು ವಾಲ್ ಹಾಕ್ಕೊಂಡು ಅವಕ್ಕನ್ನೆಲ್ಲ ರೆಡಿ ಮಾಡ್ಕೊಳತ್ತಾರೆ.
झाले मधुर घन आले धुक्यातून.
ನೋಡಿ ಸ್ನೇಹಿತರೆ, ಇವಾಗೇನಪ್ಪ ಅಂತಂದರೆ ಈ ಜಟ್ಟಿಗೆ, ಈ ಮೈಕ್ರೋ ಜಟ್ಟಿಗೆ ಒಂದು ಸರಿಯಾದ ಒಂದು ಅಳತೆಯನ್ನು ಕಟ್ ಮಾಡಿಕೊಂಡು ಮತ್ತು ಅದಕ್ಕೆ ಒಂದು ಟೀ ಅಥವಾ ಒಂದು ಎಫ್ ಟಿ ಆಗಲಿ ಗಮ್ಮನ್ನು ಹಾಕ್ಕೊಂಡು ಒಂದು ಮೊದಲಿಗೆ ಒಂದು ರೆಡಿ ಮಾಡಿ ಇಟ್ಕೊಳತ್ತಾರೆ. ಯಾಕಂತಂದ್ರೆ ಆಮೇಲೆ ಅಲ್ಲಿ ಹೋಗಿ ಒಂದು ಸಾರಿ ಕೆಲಸ ಮಾಡೋಕ್ಕಿಂತ ಮೊದಲು ಅದಕ್ಕೆ ಎಷ್ಟು ಬೇಕು ಒಂದು ಒಂದು ತೋಟಕ್ಕೆ ಈ ಇಷ್ಟು ಇಡೀ ಪೂರ್ತಿ ಒಂದು ತೋಟಕ್ಕೆ ಒಂದು ಎಷ್ಟು ಬೇಕಾದ್ರೆ ಒಂದು ಜೆಟ್, ಒಂದು ಮೈಕ್ರೋ ಜೆಟ್ ಎಷ್ಟು ಬೇಕು ಅನ್ನೋದನ್ನು ಒಂದು ಸರಿಯಾದ ರೀತಿಯಾಗಿ ಒಂದು ಅಳತೆ ಮಾಡಿಕೊಂಡು ಅಷ್ಟು ಬೇಕಷ್ಟನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡೇವ್ರಿ. ಯಾಕಂದ್ರೆ ನೋಡಿರಿ, ಈ ತೋಟ ಐತಲ್ಲ, ಇದು ಮೈಕ್ರೋ ಜೆಟ್ ಮಾಡೋದಕ್ಕೆ ಅಂತೇಳಿ ಕೆಂಪಾಗೋಗೈತಿ, ನೀರು ಇಲ್ಲದಕ್ಕೆ ಒಂಥರ ಕೆಂಪಾಗೋಗೈತಿ. ಆ ಕಾರಣಕ್ಕೆ ಒಂದು ಮೈಕ್ರೋ ಜೆಟ್ಟನ್ನು ಮಾಡ್ಸೋಕತ್ತೇವೆ. ಈಗ ನೋಡಿರಿ, ಈಗ ಒಂದು ಎಲ್ಲ ಒಂದು ಪೈಪಿನೆಲ್ಲ ಹಾಕ್ಕೊಂಡು ಈ ಥರ ಒಂದು ವಾಲನ್ನು ಹಾಕ್ಕೊಳಕ್ಕೆ ಒಂದು ರೆಡಿ ಮಾಡ್ಕೊಳತ್ತೀವಿ. ಯಾಕಂತಂದ್ರೆ ಈಗ ಮುಂದೆ ವಾಲ್ ಹಾಕ್ಕೊಂಡು ಆನಂತರ ಮುಂದ್ಗಡೆನ ಒಂದು ಜೆಟ್ ಪೈಪ್ ಆಗಲಿ ಈ ಥರ ಒಂದು ರೆಡಿ ಮಾಡ್ಕೊಳ್ಳೋದ್ರಿ. ಬನ್ನಿ ಸ್ನೇಹಿತರೆ, ಇವಾಗ ನೋಡಿರಿ, ಕಂಪ್ಲೀಟಾಗಿ ಒಂದು ವಾಲನ್ನೆಲ್ಲ ಹಾಕ್ಕೊಂಡು ಈ ಥರ ಒಂದು ಮೈಕ್ರೋ ಜೆಟ್ ಪೈಪ್ನೆಲ್ಲ ರೆಡಿ ಮಾಡಿಕೊಂಡು ನೋಡಿರಿ, ಈಗ ಒಂದು ಜೆಟ್ಟನ್ನ ಹಾಕ್ಕೊಳಕ್ಕೆ ಒಂದು ರೆಡಿ ಮಾಡಿಟ್ಟೇವೆಲ್ಲ, ಪೈಪ್ ಗೀಪೆಲ್ಲ ಹಾಕಿ ಒಂದು ಜೆಟ್ಟನ್ನು ಹಾಕ್ಕೊಂಡು. ಇದೊಂಥರ ಹೊಸ ಸಿಸ್ಟಮ್ ರೀ. ಯಾಕಂದ್ರೆ ಇದು ಮೈಕ್ರೋ ಜೆಟ್ ಐತಲ್ಲ, ಇದೊಂದು ಹೊಸ ಸಿಸ್ಟಮ್ ಮೈಕ್ರೋ ಜೆಟ್ ಕಂಪ್ನಿಯಿಂದ ಬಂದಿರೋದು ರೀ. ಇದು ಭಾಳ ಚಲೋ ಐತೆ ಅಂತ ಹೇಳ್ತಾರೆ, ಆದರೆ ನೋಡ್ಬೇಕು ಈಗ. ಯಾಕಂದ್ರೆ ನಾವು ಇದು ಫಸ್ಟ್ ಟೈಮ್ ಹಾಕಿರೋದ್ರೆ ಈ ಕೆಲಸಕ್ಕೆ ನಾವು ಈಗ ಅದೊಂಥರ ಫಸ್ಟ್ ಟೈಮ್. ಯಾಕಂದ್ರೆ ಹಳೇದನ್ನೆಲ್ಲ ಹಾಕಿದ್ದೀವಿ, ಅಷ್ಟೊಂದು ಕ್ವಾಲಿಟಿ ಏನು ಚೆನ್ನಾಗಿಲ್ಲ ಆಗಿತ್ತದು. ಇದೊಂದು ಸ್ವಲ್ಪ ಅಡ್ಡಿಯಿಲ್ಲ, ಅಂದ್ರೆ ಸ್ವಲ್ಪ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ನೀರು ಬರ್ತೈತಿ. ಮತ್ತು ಆಮೇಲೆ ಒಂದು ನೀರನ್ನು ಏನೈತಲ್ಲ ಒಂದು ಹತ್ತು ಅಡಿ ಕವರ್ ಮಾಡ್ತೈತಿ ಅಂತೇಳಿ ಹೇಳ್ತಾರೆ. ಅದಕ್ಕೆ ಒಂದು ಈ ಥರ ಒಂದು ಸಿಸ್ಟಮ್ನ್ಯಾಗ ಒಂದು ಮಾಡ್ಕೊಂಡವ್ರಿ. ಈಗ ನೋಡಿರಿ, ಕಂಪ್ಲೀಟಾಗಿ ಒಂದು ವಾಲನ್ನೆಲ್ಲ ಹಾಕ್ಕೊಂಡು, ಅಂದರೆ ಮೈಕ್ರೋ ಜೆಟ್ಟನ್ನು ಯಾವ್ದು ಬರುತ್ತಲ್ಲ ಆ ವಾಲ್ ಹಾಕ್ಕೊಂಡು. ಇದು ಒಂದು ನೋಡಿರಿ, ಇದು ಲ್ಯಾಟ್ರಲ್ ಪೈಪು ಜೆಟ್ ರೀ ಇದು. ಇದು ಯಾವುದ್ರಲ್ಲಿ ಹೊಸದೇನಿಲ್ಲ ಈ ಥರೊಳಗೆ. ಅಂದರೆ ಇದನ್ನು ರೆಗ್ಯುಲರಾಗಿ ಏನು ಮಾಡ್ತೇವೆ ಕೆಲಸ, ಆ ಥರ ಒಂದು ರೆಗ್ಯುಲರಾಗಿ ಇದೊಂದು ಮಾಡಿರೋದ್ರಿ. ಯಾಕಂದ್ರೆ ಇದ್ರೊಳಗೆ ಏನು ಒಂದು ಸಪ್ರೇಟ್ ಅಥವಾ ಏನೋ ಒಂದು ಡಿಫ್ರೆಂಟ್ ಏನಿಲ್ಲ ರೀ. ಅದ್ರಾಗ ಈಗ ಒಂದು ಒಂದು ಅದೇನೈತಲ್ಲ ಇನ್ನೊಂದು ಯಾವುದು ಪಿ ವಿ ಸಿ ಪೈಪ್ ಒಂದು ಮೈಕ್ರೋ ಜೆಟ್ ಮಾಡೀವಲ್ಲ ರೀ, ಇದರಲ್ಲಿ ಒಂದು ಸ್ವಲ್ಪ ಹೊಸತನ ಅನ್ನೋದು ಒಂದು ಸ್ವಲ್ಪ ಐತ್ರಿ ಅದ್ರಾಗ. ಇದರಲ್ಲೇ ಅಂಥದ್ದೇನಿಲ್ಲ. ಇದು ನಾವು ರೆಗ್ಯುಲರಾಗಿ ಒಂದು ಶುಂಠಿಗಾಗಲಿ ಯಾವುದೋ ಒಂದು ತೋಟ ಮಾಡ್ತಕೊಂತಾರಲ್ಲ, ಆ ಥರ ಒಂದು ಇದ್ರೊಳಗೆ ಮಾಡ್ಕೊಂಡಿರೋದು ರೀ. ಅವ್ರು ಏನಪ್ಪ ಅಂದ್ರೆ ಇದೊಂದು ಖರ್ಚನ್ನು ಉಳ್ಸ್ಕೊಳಕ್ಕೆ ಒಂದು ಈ ಥರ ಒಂದು ಸಿಸ್ಟಮ್ ಮಾಡ್ಕೊಂಡ್ರು ಅವ್ರು. ಅಂದ್ರೆ ಜಾಸ್ತಿ ಖರ್ಚಾಗ್ತೈತಿ ಅನ್ನೋ ಕಾರಣಕ್ಕೆ. ಯಾಕಂದ್ರೆ ಇದಕ್ಕೆ ಅದಕ್ಕೆ ಸ್ವಲ್ಪ ಡಿಫ್ರೆಂಟ್ ಬರ್ತದೆ, ಅಂದ್ರೆ ಬಜೆಟ್ ಒಳಗೆ ಸ್ವಲ್ಪ ಡಿಫ್ರೆಂಟ್ ಬರ್ತೈತೆ ರೀ. ಯಾಕಂದ್ರೆ ಅದು ಪಿ ವಿ ಸಿ ಇದು ಸ್ವಲ್ಪ ಕಾಸ್ಟ್ಲಿ ಆದರೂ ಇದು ಸ್ವಲ್ಪ ಲ್ಯಾಟ್ರಲ್ ಪೈಪನ್ನು ಸ್ವಲ್ಪ ಕಡಿಮೆ ಬರ್ತೈತಿ ಅನ್ನೋ ಕಾರಣಕ್ಕೇನು ಅದೊಂದು ಸ್ವಲ್ಪ ಈ ಥರ ಒಂದು ಒಂದು ಆಯ್ಕೆ ಮಾಡಿಕೊಂಡು ಒಂದು ಎರಡು ಎಕರೆ ಆ ಥರ ಒಂದು ಎರಡು ಎಕರೆ, ಇದು ಒಂದು ಎರಡು ಎಕರೆ, ಅದೊಂದು ಎರಡು ಎಕರೆ ಅನ್ನೋ ಕಾರಣಕ್ಕೆ ಆ ಥರ ಮಾಡ್ಕೊಂಡಾರೆ. ಈಗ ನೋಡಿರಿ, ಇದನ್ನೆಲ್ಲ ಒಂದು ಕಂಪ್ಲೀಟಾಗಿ ಒಂದು ಟೀಗೆ ಎಲ್ಲ ಹಾಕ್ಕೊಂಡು ಇದೊಂದು ಕಂಪ್ಲೀಟ್ ಇದೊಂದು ವಾಲ್, ಒಂದು ಹಳೇದನ್ನು ಒಂದು ಸಿಸ್ಟಮ್ನಾಗ ಒಂದು ವಾಲ್ ಇದು ನೋಡಿರಿ. ಒಂದು ಒಂದು ಸೈಡಿಂದ ಪಿ ವಿ ಸಿ ಪೈಪಿಂದ ಲ್ಯಾಟ್ರಲ್ ಇದು ಮೈಕ್ರೋ ಜೆಟ್ಟಿಗೆ ಹೋದರೆ ಒಂದು ಸೈಡಿಂದು ಲ್ಯಾಟ್ರಲ್ ಪೈಪ್ ಮೈಕ್ರೋ ಜೆಟ್ಟಿಗೆ ಹೋಗತ್ರಿ ಈ ವಾಲ. ಆ ಒಂದು ಸಿಸ್ಟಮ್ನ್ಯಾಗ ಇದೊಂದು ವಾಲ್ ಕುಂದ್ರಿಸಿರೋದು ರೀ. ಈಗ ನೋಡಿರಿ, ಇದೆಲ್ಲ ಒಂದು ಕಂಪ್ಲೀಟಾಗಿ ಒಂದು ಕೆಲಸ ಎಲ್ಲ ಮುಗಿದಾದ್ಮೇಲೆ ಒಂದು ವಾಲನ್ನೆಲ್ಲ ಕಂಪ್ಲೀಟಾಗಿ ಹಾಕ್ಕೊಂಡು ಒಂದು ಲಾಸ್ಟಿಗೆ ಏನಪ್ಪ ಅಂತಂದರೆ ಒಂದು ಏರ್ ವಾಲ್ ಅನ್ನೋದು ಏನೈತಲ್ಲ, ಆ ಏರ್ ವಾಲ್ ಅನ್ನೋದೊಂದು ಹಾಕ್ಕೊಂಡ್ರಿ. ಇದು ಹಾಕ್ಕೊಂಡು ಈಗ ಒಂದು ನೀರನ್ನು ಸ್ಟಾರ್ಟ್ ಮಾಡೀವ್ರಿ. ನೋಡೋಣ ಅದೊಂಥರ ಯಾವ ಥರ ಅಂತ. ನಾನು ಅದೊಂದು ಹೇಳಿದೆ, ಮೈಕ್ರೋಜೆಟ್ ಒಂದು ಹೊಸತನ ಐತ್ರಿ ಇದ್ರೊಳಗೆ ಅಂತೇಳಿ. ಅಂದ್ರೆ ನೋಡಿರಿ, ಇದೊಂದು ನೋಡಿರಿ, ಇದೊಂಥರ ಈ ಮೈಕ್ರೋಜೆಟ್ ನೋಡಿರಿ, ಇದೊಂದು ಕೃತಕ ಮಳೆ. ಅಂದ್ರೆ ಈ ಆ ಇರೋ ಜಟ್ಟದಿಂದ ಈ ಸಾಲವರೆಗೆ ಅಂತಂದ್ರೆ ಒಂಬತ್ತರಿಂದ ಹತ್ತು ಅಡಿ ರೀ. ಅಂದ್ರೆ ಹತ್ತು ಫೂಟ್ ಲೆಕ್ಕಕ್ಕೆ ಇದೊಂದು ನೀರು ಚಿಮ್ಮತೈತೆ ಅಂತೇಳಿ. ಯಾಕಂದ್ರೆ ನೋಡ್ರಿ, ಅದು ಎಷ್ಟು ಚೆಂದಾಗಿ ಒಂದು ನೀರು ಒಗಿತೈತೆ ಅಂತಂದ್ರೆ, ಒಂದು ಈಗ ಒಂದು ಯಾವುದು ಜಡಿ ಮಳೆ ಅಂತ ಏನಂತಾರಲ್ಲ, ಆ ಜಡಿ ಮಳೆಗೆ ಅನ್ನೋ ಲೆಕ್ಕದಾಗ ಒಂದು ಒಂದು ಜೆಟ್ ಐತ್ರಿ ಅದು ಮೈಕ್ರೋ ಜೆಟ್.
ಹಾ, ಅದ ಇಪ್ಪತ್ನಾಲ್ಕು ಅಂದ್ರೆ ಅದು ಎರಡ ಇದೈತಿ ಬರಾಕತ್ತೈತಿ.
ಈ ಥರ ಒಂದು ಮೈಕ್ರೋ ಜೆಟ್ನ ಈ ಒಂದು ಇಂಥ ತೋಟಕ್ಕೆ ಒಂದು ಒಂದು ತಾಸು ಅಥವಾ ಒಂದೂವರೆ ತಾಸು ಈ ಥರ ಹಚ್ಚಿದ್ರೆ ನೀರು ಕೊಟ್ರೆ ಸಾಕ್ರಿ, ಅದು ಒಂದು ಪೂರ್ತಿ ನೀರು ಪೂರ್ತಿ ನೀರು ನೀರು ಆಗೋಕೈತೆ ತೋಟ. ನೀವು ಬರೇ ಒಂದು ಇದು ಯಾವುದೋ ಒಂದು ಡ್ರಿಪ್ಪರ್ ಆಗಲಿ ಆ ಥರ ಒಂದು ಇಡೀ ದಿನ ನಿಂತ್ಕೊಂಡ್ರು ಒಂದು ನಾಲ್ಕು ಅಡಿ ಅಥವಾ ಒಂದು ಮೂರು ಅಡಿ ಮೂರು ಅಡಿ ಜಾಗ ಏನೂ ತೊಯ್ಯೋದಿಲ್ಲ ರೀ. ಯಾಕಂತಂದ್ರೆ ಆ ಬಿರಿ ಬಿಟ್ಟಿರೋ ಜಾಗದಾಗ ಪಾಸಾಗಿ ಹೋಗ್ಬಿಡ್ತೈತೆ ರೀ. ಹಿಂಗಾಗಿ ಈ ಒಂದು ನೋಡಿರಿ, ಇದು ಮೈಕ್ರೋ ಜೆಟ್ ನೋಡಿರಿ, ಅಷ್ಟು ಎಷ್ಟು ಚಂದ ಹೋಗಿತೈತೆ ನೋಡಿರಿ ನೀರು ಬೇಕಾದ್ರೆ. ಆ ಕಾರಣಕ್ಕೆ ಒಂದು ಈ ಹೊಸತನ ಅನ್ನೋದ್ರಾಗ ಒಂದು ಏನೈತಲ್ಲ ಈ ಮೈಕ್ರೋ ಜೆಟ್ನ್ಯಾಗ ಈ ಒಂದು ಈ ಹೊಸ ಐದು ಜೆಟ್ಟನ್ನು ಹೊಸದ ರೀ. ಈಗ ಮಾರ್ಕೆಟಿಗೆ ಬಂದಿರೋದು ಇದೊಂದು ಹೊಸತನ ರೀ ಇದು. ಹಿಂಗಾಗಿ ಈ ಒಂದು ಹೊಸತನದ ಒಂದು ಜೆಟ್ಟನ್ನು ಈ ಫಸ್ಟ್ ಈ ತೋಟಕ್ಕೆ ಹಾಕ್ಕೊಂಡಾರ.
ಓ, ಅಲ್ಲೇ ನೋಡತ್ಯ.
ಹಿಂಗಾಗಿ ಇದೊಂದು ನೋಡೋಣ ಯಾವ ಥರ ಒಂದು ನೀರು ಬರ್ತೈತಿ, ಇದ್ರೊಳಗೆ ಒಂದು ನೀರು ಯಾವ ಥರ ಚುಮ್ತೈತಿ ಮತ್ತು ತೋಟ ಯಾವ ಥರ ಹಸಿಯಾಗಿರ್ತೈತಿ ಅನ್ನೋ ಕಾರಣಕ್ಕೆ ಇದೊಂದನ್ನು ಫಸ್ಟಿಗೆ ಇದೊಂದು ತೋಟಕ್ಕೆ ಒಂದು ಹಾಕ್ಕೊಂಡಾರ.
ಈ ಕಡೆ ಬಂದ್ ಮಾಡ್ಕೊಂಡು ಅಲ್ಲೇ ಹಾಕೊಂಡ್ರಿ. ಈ ಕಡೆ ಬಂದ್ ಮಾಡ್ಕೊಂಡು ಅಲ್ಲೇ ಇಡೋಣ್ರಿ.
ಹಿಂಗಾಗಿ ನೋಡಿರಿ, ಅದು ಭಾಳ ಚಲೋ ಐತ್ರಿ ಇದೊಂದು ಜೆಟ್. ನೆಕ್ಸ್ಟ್ ಬೇಕಾದ್ರೆ ಈ ಥರ ಒಂದು ಯಾರೋ ಒಂದು ಈ ಒಂದು ವಿಡಿಯೋ ನೋಡಿ ಈ ಥರ ಒಂದು ಜೆಟ್ಟನ್ನು ನಾವು ಹಾಕೋಬೇಕು ಅಂತೇಳಿ ಅನ್ನೋದಿದ್ರೆ ಈ ಥರ ಒಂದು ಕಂಪ್ನಿ ಒಳಗೆ ಒಂದು ಜೆಟ್ ಸಿಗ್ತೈತಿ. ಈ ಜೆಟ್ಟನ್ನು ನೀವು ಬೇಕಾದ್ರೆ ಹಾಕೋಬೋದು. ಈಗ ಹತ್ತಿರದಾಗ ನೋಡಿರಿ ನೋಡಿರಿ ಈ ಥರ ಒಂದು ಎಷ್ಟು ಚಂದ ಹೋಗಿತೈತೆ ನೋಡಿರಿ ನೀರದು. ಒಂದು ಸೇಮ್ ಇದು ಒಂಥರ ಏನಪ್ಪ ಒಂದು ಜಡಿ ಮಳೆ ಅನ್ನೋದ್ರಿ. ಈ ಜಡಿ ಮಳೆ ಬೇಕಾದ್ರೆ ಇನ್ನೂ ಒಂದು ಅರ್ಧ ಗಂಟೆ ಲೇಟ್ ಆದರೂ ಎಷ್ಟು ಜಾಗ ತೊಯ್ತೈತಲ್ಲ, ಅದಕ್ಕಿಂತ ಇದು ಸ್ವಲ್ಪ ಬೇಗನೆ ತೊಯ್ತೈತ್ರಿ ಇದು. ನೋಡ್ರಿ, ಅದೊಂದು ಆ ತೋಟ ಒಂದು ಈ ನೀರು ಬಿಟ್ಟಾದಮೇಲೆ ಆ ತೋಟ ನೋಡೋಕೆ ಒಂದು ಎರಡು ಕಣ್ಣು ಸಾಲದಲ್ರಿ. ಆ ಥರ ಒಂದು ಸಿಸ್ಟಮ್ನಾಗ ನೋಡ್ರಿ, ಇದು ಎಷ್ಟು ಚಂದ ಹೋಗಿತೈತೆ ನೋಡ್ರಿ ನೀರು. ಒಂಥರ ಈ ಯಾವುದಪ್ಪ ಅಂತಂದ್ರೆ ಹಾವು ಸಿಸ್ಟಮ್.
ಈ ಜೋಡಿ ಹಾವು ಯಾವ ಥರ ಹೆಂಗೆ ಹೊಳ್ಳಾಡ್ತದಲ್ಲ ಆ ಥರ ಒಂದು ಮೈಕ್ರೋಜೆಟ್ ನೀರು ಹಂಗೆ ಚಿಮ್ಮತೈತ್ರಿ ಇದು ನೋಡ್ರಿ. ಇದೊಂದು ಯಾವ ಅದಕ್ಕೆ ಅದರ ಬಗ್ಗೆ ಒಂದು ಬಾಯೇ ಬರೋದಿಲ್ಲ ರೀ ಹೊಗಳಾಕ, ಅಷ್ಟು ಚಂದ ನೀರು ಹೋಗಿತ್ತಾವ್ರಿ ಇವು ಜೆಟ್. ಈಗ ಒಂದು ರೈತರು ಭಾರಿ ಖುಷಿ ಆಗೋದ್ರಿ ಈ ಥರ ಒಂದು ಮೈಕ್ರೋಜೆಟ್ಟಿನ ಒಂದು ನೀರು ತೋಟಕ್ಕೆ ಬಿದ್ದು ನೋಡಿ. ಆ ರೈತರಿಗಿಂತ ಗಿಡಗಳು ಎಷ್ಟು ಖುಷಿ ಪಡ್ತಾವ ಅಂತೇಳಿ ಅವಕ್ಕೆ ಗೊತ್ತು ರೀ. ಯಾಕಂತಂದ್ರೆ ಅವು ನೀರೇ ಕಾಣದನ ಆಗೋಗಿದ್ವು ರೀ ಅವು. ಯಾಕಂದ್ರೆ ಬಡ್ಡಿ ಒಳಗೆ ಅದೇನು ಸ್ವಲ್ಪ ಮೈಕ್ರೋಜೆಟ್ಟಿಂದ ನೀರು ಇದ್ಬಿಟ್ರೆ ಇದ್ರದ್ದು ಯಾವುದು ಡ್ರಿಪ್ಪರ್ದು ಉಳ್ದಿರೋ ಭಾಗ ಪೂರ್ತಿ ಒಣದ್ರಿ. ಈಗ ನೋಡ್ರಿ, ನಿಮ್ಗೆ ಅದು ಸ್ವಲ್ಪ ಕಾಣಿಸ್ತದಂತ ಅದು ತೋಟನ ಹೆಂಗೆ ಕೆಂಪಾಗಿ ಹೋಗಿತ್ತು ಅದು ಮೈಕ್ರೋಜೆಟ್ ಇಲ್ದನ ಒಂದು ಡ್ರಿಪ್ಪರ್ ನೀರಿಗೆ. ನೀರೇನೋ ಐತಿ, ಆದ್ರೆ ಒಂದು ಬಿರಿ ಬಿಟ್ಟಿದ ಜಾಗದಿಂದ ಅದು ಪಾಸಾಗಿ ಬೇರೆ ಕಡೆ ಹೋಗಿ ಬಸಿಗಾಲುವೆ ಅಂತ ಏನಂತಲ್ಲ, ಆ ಬಸಿಗಾಲುವೆ ಮುಖಾಂತರ ಹೊರಗೆ ಹೋಗ್ಬಿಡುತ್ತೆ. ಆ ಕಾರಣಕ್ಕೆ ನೋಡ್ರಿ ಸಿಕ್ಕಾಪಟ್ಟೆ ನೀರು ಐತಿ, ಆದ್ರೆ ಅದನ್ನು ಯೂಸ್ ಮಾಡ್ಕೊಳ್ಳೋಂಥದ್ದು ತೋಟಕ್ಕೆ ಆಗಲಿಲ್ಲ. ಹಿಂಗಾಗಿ ಒಂದು ಮೈಕ್ರೋಜೆಟ್ ನೋಡ್ರಿ, ಆ ಮೈಕ್ರೋಜೆಟ್ ನೀರು ಬಿದ್ದಿರೋದಕ್ಕೆ ಖುಷಿ ಎಷ್ಟೈತಂದ್ರೆ ರೈತರಿಗೆ ಗೊತ್ತು. ಆ ರೈತರಿಗಿಂತ ಆ ಗಿಡಗಳಿಗೆ ಒಂದು ಏನಪ್ಪ ಬೇಸಿಗೆ ಟೈಮ್ನಾಗೂ ಒಂದು ಮಳೆ ಬಂತಲ್ಲ ಅನ್ನೋ ಒಂದು ಫೀಲ್.